ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.
ನಮಸ್ಕಾರ ಪ್ರೇಕ್ಷಕರೇ. ನೂಪುರ ಭ್ರಮರಿಯು ತನ್ನ 19ನೇ ವರ್ಷ ಪೂರ್ಣಗೊಳಿಸಿ 20ನೇ ವರ್ಷ ವಿಂಶತಿ ಉತ್ಸವವನ್ನು ಆಚರಿಸುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ಮತ್ತು IKS ಡಿವಿಷನ್ನ ಪ್ರಾಜೆಕ್ಟ್ನ ಅಂಗಭಾಗವಾಗಿ ನಡೆಸಲಾಗುತ್ತಿರುವಂತಹ ಈ ಭರತಾಂತರಂಗ ಎನ್ನುವಂತಹ ಸರಣಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopura Bhramari ಸಂಸ್ಥೆಯ ನಿರ್ದೇಶಕಿ, ಪ್ರಾಚಾರ್ಯೆ ಮತ್ತು ಸಂಶೋಧಕಿ. ಈ ಹೊತ್ತಿನ ಭರತಾಂತರಂಗದ ಮುಖ್ಯ ವಿಷಯ ಅಭಿನಯ. ಕಳೆದ ಸಂಚಿಕೆಯಿಂದ ಮೊದಲುಗೊಂಡು ನಾವು ಅಭಿನಯದ ವಿಶೇಷವಾದಂತಹ ಮಾತುಕತೆಗಳನ್ನು ನಡೆಸ್ತಾ ಬಂದಿದ್ದೇವೆ. ಇದನ್ನು ನಮಗೆ ತಿಳಿಯಪಡಿಸೋದಕ್ಕೆ ನಮ್ಮೊಂದಿಗೆ ವಿದ್ಯಾವಾಚಸ್ಪತಿ Umakantha Bhatta Kerekai ಅವರು ಇದ್ದಾರೆ. ಅವರು Yakshagana ತಾಳಮದ್ದಳೆಯಲ್ಲಿ ಅಗ್ರಪಂಕ್ತಿಯ ಕಲಾವಿದರು, ವ್ಯಾಕರಣದಲ್ಲಿ ಅಪ್ರತಿಮ ವಿದ್ವಾಂಸರು, ಹಾಗೆಯೇ ಹಲವು ದರ್ಶನ, ಉಪನಿಷತ್ತು ಮತ್ತು ವೇದದಲ್ಲಿ ಅವರಿಗೆ ಪ್ರಕಾಂಡವಾದಂತಹ ಪಾಂಡಿತ್ಯವಿದೆ. ಅವರನ್ನು ನಾವು ಕೇಳುವುದೇ ನಮ್ಮ ಸುಕೃತ. ಅವರಿಗೆ ಹಾರ್ದ ನಮನಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ನಾವು ಮುನ್ನಡಿ ಇಡೋಣ. ನಮಸ್ಕಾರ.
ನಮಸ್ಕಾರ.
ಈ ಸಂಚಿಕೆಯಲ್ಲೂ ನಾವು ಅಭಿನಯದ ಕೆಲವು ವಿಚಾರಗಳನ್ನು ದರ್ಶಿಸಲಿದ್ದೇವೆ. ವಿಶೇಷವಾಗಿರುವಂಥ ಮಾತನ್ನು ಹೇಳಿದ್ರೆ, ಕಲಾವಿದನಿಗೆ ಶಿಕ್ಷಣ ಬೇಕು, ಹಾಗಾದರೆ ಸಹೃದಯರಿಗೆ ಶಿಕ್ಷಣ ಬೇಡವೆ? ಯಾರು ಮಾಡ್ಬೇಕು ಹಾಗಾದ್ರೆ? ಅವ್ರಿಗ ಒಂದು ಸಹೃದಯತ್ವವನ್ನ ಪಡ್ಕೊಳ್ಬೇಕು ಅಂತಂದ್ರೆ ಅವ್ರು ಯಾವ ಸ್ತರಕ್ಕೆ ಏರ್ಬೇಕು? ಅವರ ಸ್ಥಾನವನ್ನ ಅಷ್ಟು ಮಟ್ಟಿಗೆ ಎತ್ತರಿಸ್ಕೊಡುವಂತಹ ಮಾಪಕ ಇಲ್ಲ ಅಂತ ಆಯ್ತಲ್ಲ, ಹಾಗಾದ್ರೆ ಎಲ್ಲಿಂದ ಕಲಿಬೇಕು ಅವರು?
ಬಹಳ ಮೂಲಭೂತವಾದ ಪ್ರಶ್ನೆ ನೀವು ಕೇಳಿದ್ದೀರಿ. ಸಹೃದಯರನ್ನೇ ರಂಗಭೂಮಿ ಆಶ್ರಯಿಸಿಕೊಂಡಿದೆ.
ಹೌದು,
ಎಲ್ಲ ಕಾಲದಲ್ಲೂ ಈ ರಂಗಭೂಮಿಯ ಚಿಂತಕರೆಲ್ಲ ಇದನ್ನು ಒಪ್ಪಿಕೊಂಡಿದ್ದಾರೆ, ಒಪ್ಪಿಕೊಳ್ಳಲೇಬೇಕು.
ಹೌದು,
ಸಹೃದಯರಿಲ್ಲದೇ ಇದ್ದರೆ ನಾಟ್ಯಕ್ಕೆ ಸಾರ್ಥಕ್ಯವೇ ಇಲ್ಲ.
ಹೌದು,
ಈ ಒಂದು ರೂಪಕ ಪ್ರದರ್ಶನಕ್ಕೆ ಯಾವ ಸಾರ್ಥಕ್ಯ ಇಲ್ಲ, ಪ್ರಯೋಜನ ಇಲ್ಲ.
ಹೌದು.
ಹಾಗಂತ ಸಹೃದಯರ ನಿರ್ಮಾಣ ಹೇಗಾಗತ್ತೆ ಅಂತ ಆಗಮಿಸಿ ಗುಂಪಾಗಿ ಬಂದ ಸಾಮಾಜಿಕರೆಲ್ಲರೂ ಸಹೃದಯರು ಕೇಳಿದರೆ ಅಲ್ಲ. ಅವರು ಸಹೃದಯರಾಗಬೇಕು ಅಂದರೆ ಸಮಾನಂ ಹೃದಯಂ ಯೇಷಾಂತೆ ಸಹೃದಯ. ಸಮಾನವಾದ ಕವಿಗೆ, ಒಬ್ಬ ನಾಟಕಕಾರನಿಗೆ, ನಟನಿಗೆ ಬೇಡ, ನಾಟ್ಯಕ್ಕೆ ಸಮಾನವಾದ. ನಾವು ತುಂಬ ಪರಿಷ್ಕಾರಗಳನ್ನು ಮಾಡ್ಕೊಳ್ಬೇಕಿದ್ದು, ನಾನು ಸ್ಥೂಲವಾಗಿ ಮಾತ್ರ ವಿವರಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ನಾಟ್ಯಕ್ಕೆ ಸಮಾನಂ ಹೃದಯಂ, ಸಮಾನವಾದ ಹೃದಯವುಳ್ಳವನು ಸಹೃದಯ ಅಂತ.
ಹೌದು.
ಆದ್ದರಿಂದ ಒಬ್ಬ ನಟನಿಗೆ ನಟವೃತ್ತವನ್ನು ಕಲಿಸುವುದಕ್ಕಾಗಿ ಈ Natyashastra ಪ್ರವೃತ್ತವಾಗಿದೆ.
ಹ್ಮ್
ಕವಿಗೂ ಇದೇ ಶಿಕ್ಷಣ ಮಾರ್ಗ ಅಂತ ಹೇಳುವ ಶಾಸ್ತ್ರಕಾರರು ಆ ಗುಂಪಿನಲ್ಲಿ, ನಟ ಕವಿಗಳ ಗುಂಪಿನಲ್ಲಿ ಸಹೃದಯರನ್ನು ಯಾಕೆ ಸೇರಿಸಲಿಲ್ಲ ಎನ್ನುವುದು ಒಂದು ಮುಖ್ಯವಾದ ವಿಷಯ ಇಲ್ಲಿ ನಾವು ಗಮನಿಸಬೇಕು.
ಹೌದು.
ಸಹೃದಯರು ಹೇಗಾಗಿದ್ದಾರೆ ಅಂತಂದರೆ ಇವರು ನಿಯತರಾಗಿಲ್ಲ. ಸಹೃದಯರ ಯೋಗ್ಯತೆ ನಿಶ್ಚಯವಾಗಿದೆ. ಸಹೃದಯರು ಹೀಗಿದ್ದರೂ ಸಹೃದಯರಾಗುತ್ತಾರೆ.
ಹೌದು.
ಈ ರೀತಿಯ ಒಂದು ಮನೋಧರ್ಮ ಇರುವ, ಸಂಸ್ಕಾರ ಇರುವ, ಪೂರ್ವ ಸಿದ್ಧತೆ ಇರುವಂತಹ ಸಾಮಾಜಿಕರು ಸಹೃದಯರು ಅಂತ ಕರೆಯಲ್ಪಡ್ತಾರೆ ಎಂಬುದು ವಿಷಯ ನಿರ್ಣಯ. ಆದರೆ ಅಂತಹ ಸಂಸ್ಕಾರವನ್ನು, ಪೂರ್ವ ಸಿದ್ಧತೆಯನ್ನು ಪಡೆಯೋದಕ್ಕೆ ಅವರಿಗಿರುವ ಮಾರ್ಗ ಯಾವುದು ಅಂತ ಕೇಳಿದರೆ ರಂಗಭೂಮಿಯೇ, ಬೇರೆ ಯಾವುದೂ ಅಲ್ಲ ಅಂತ.
ಹ್ಮ್
ಉಳಿದಂತಹ ಒಂದು ಶಿಸ್ತಿಗೆ, ಉಳಿದಂತಹ ಒಂದು ನಿಯಮಕ್ಕೆ ಅವರು ಒಳಪಡುವ ಹಾಗಿಲ್ಲ, ಒಳಪಡೋದಿಲ್ಲ ಅವರು ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಉದಾಹರಣೆಗೆ ಪ್ರಜಾವರ್ಗದವರಿಗೆ ಸಂಸ್ಕಾರ ಕೊಡಬೇಕಾದವರು ಯಾರು ಅಂತ ಕೇಳಿದರೆ ನಾವು ಶಾಲೆ, ಕಾಲೇಜು ಅದು ಇದು ಅಂತ ಅಂದ್ಕೊಳ್ತೇವೆ.
ಹೌದು.
ಆದರೆ ವಸ್ತುತಃ ಶಾಸಕರೇ. ಯಾರು ಅಧಿಕಾರ ಮಾಡ್ತಾರೋ, ಯಾರು ಶಾಸನ ಮಾಡ್ತಾರೋ ಅವರೇ ತಮ್ಮ ಪ್ರಜೆಗಳನ್ನು ತಾವು ಸಿದ್ಧಪಡಿಸ್ಕೊಳ್ಬೇಕು.
ಹ್ಮ್ ಹ್ಮ್
ಉದಾಹರಣೆಗೆ ರಾಮನನ್ನು ನಾವು ನೋಡ್ತೇವೆ, ಧರ್ಮರಾಜನನ್ನು ನೋಡ್ತೇವೆ.
ಹೌದು.
ಅವರು ತಮ್ಮ ಪ್ರಜೆಗಳು ಹೇಗಿರಬೇಕು ಅಂತ, ಧರ್ಮರಾಜ್ಯದ ಪ್ರಜೆಗಳಿವರು, ರಾಮರಾಜ್ಯದ ಪ್ರಜೆಗಳಿವರು ಅಂತ ನಾವು ಹೇಳ್ತೇವಲ್ಲ, ಅದೇ ರೀತಿ ಇಂತಹ ಒಂದು ನಾಟ್ಯಕ್ಕೆ ಇವರು ಸಹೃದಯರು ಅಂತ.
ಹೌದು ಹೌದು. ಹ್ಮ್
ಆದ್ದರಿಂದ ಸಹೃದಯರ ನಿರ್ಮಾಣ ಮಾಡ್ತಾ ಇರುವುದು, ಮಾಡಬೇಕಾದದ್ದು ರಂಗಭೂಮಿ. ರಂಗಭೂಮಿ ಅಂತಂದರೆ ರಂಗಭೂಮಿಯ ನಿಜವಾದ ಉತ್ತರದಾಯಿತ್ವ, ಅಧಿಕಾರ, ಒಂದು ವಾರಸುದಾರಿಕೆ ಯಾರಿಗಿದೆ ಅಂತಂದರೆ ನಟನಿಗೆ.
ಹ್ಮ್ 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 ಹ್ಮ್
ಆದ್ದರಿಂದ ನಟನೇ ಸಹೃದಯರನ್ನು ಸಿದ್ಧಪಡಿಸಬೇಕು ಅಂತ.
ಹ್ಮ್
ನಮಗಿದು ಆಶ್ಚರ್ಯವಾಗಿ ಕಾಣುತ್ತೆ. ಇದರ ಭಾಗಶಃ ಪ್ರಯತ್ನಗಳನ್ನು ನಾವು ಕಾಣುತ್ತೇವೆ.
ಹೌದು.
ತುಂಬ ಕಲಾವಿದರು ತಮ್ಮ ಅಭಿಮಾನಿಗಳ ಗುಂಪಿನಲ್ಲಿ ಇರ್ತಾರೆ. ಆ ಗುಂಪಿನಲ್ಲಿ ಸಂತೋಷ ಪಡ್ತಾರೆ, ಗುಂಪಿನ ಪ್ರಯೋಜನಗಳನ್ನು ಪಡಿತಾ ಇರ್ತಾರೆ ಅವರು.
ಹೌದು.
ಇದು ಒಂದು ಬಗೆಯ ಸಂಸ್ಕಾರವೇ ಇದು.
ಹ್ಮ್
ಒಂದು ರೀತಿಯಿಂದ ತಮ್ಮ ಪ್ರೇಕ್ಷಕರನ್ನು ತಾವು ಸಿದ್ಧಪಡಿಸಿಕೊಳ್ತಾ ಇದ್ದಾರೆ ಅಂತ.
ಹ್ಮ್
ಆದರೆ ಇದರಿಂದ ಕೆಲವು ನಷ್ಟಗಳು ಆಗ್ತಾ ಇವೆ.
ಹೌದು.
ಯಾವುದೋ ಒಬ್ಬ ಕಲಾವಿದನ ಅಭಿಮಾನಿಗಳಾದವರು ಕಲೆಯ ಅಭಿಮಾನಿಗಳಾಗೋಲ್ಲ, ಪೂರ್ಣ ಪ್ರಮಾಣದ ಸಹೃದಯರವರಾಗೋಕ್ಕೆ ಸಾಧ್ಯ ಇಲ್ಲ.
ವ್ಯಕ್ತಿಗತವಾಗಿರುವಂತಹ ಲಾಲಸೆ, ದುಃಖ, ಮೋಹಗಳಲ್ಲಿ ಕಳೆದು ಹೋಗಿರ್ತಾರೆ.
ಕಳೆದು ಹೋಗಿರ್ತಾರೆ ಮತ್ತು ಅವರನ್ನು ಮಾತ್ರ ಒಪ್ಕೊಳ್ತಾರೆ ಅವರು.
ಹೌದು ಹೌದು ಹೌದು
ಇನ್ನೊಂದು ಅಭಿವ್ಯಕ್ತಿಯನ್ನು, ಇನ್ನೊಂದು ವಿಧಾನದ ಅಭಿನಯ ಕ್ರಮವನ್ನು ಅವರು ಒಪ್ಕೊಳ್ಳೋದೇ ಇಲ್ಲ ಎನ್ನುವ ಒಂದು ಸ್ಥಿತಿ ಬರುತ್ತೆ.
ಹೌದು ಹೌದು.
ಇದು ನೀವು ನಾಟಕ ರಂಗಭೂಮಿಯಲ್ಲಿದೆ, ಸಿನಿಮಾ ರಂಗಭೂಮಿಯಲ್ಲಿದೆ, ಬೇರೆ ಬೇರೆ ಕಲಾ ಪ್ರಕಾರಗಳನ್ನು ನಾವು ಇದನ್ನು ಕಾಣ್ತಾ ಇದ್ದೇವೆ. Yakshagana ದಲ್ಲಿಯೂ ಇದನ್ನು ಕಾಣ್ತಾ ಇದ್ದೇವೆ.
ಸಹೃದಯ ಮತ್ತು ಪಂಥ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ.
ಅದು ಪಂಥ ಆದರೆ ಒಡೆದು ಹೋಗ್ತಾರೆ.
ಹೌದು ಹೌದು,
ಸಹೃದಯರಲ್ಲಿ ಗುಂಪು ಏರ್ಪಡುತ್ತೆ.
ನಿಜ.
ಆದರೆ ಒಂದು ಕಲೆಯ ಸಹೃದಯರು ಸಿದ್ಧರಾಗಬೇಕು ಅಂದರೆ ಅಲ್ಲಿ ಆ ಕಲೆಯಲ್ಲಿ, ಆ ಶೈಲಿಯಲ್ಲಿ, ಆ ವಿಭಾಗದಲ್ಲಿ ಯಾರ್ಯಾರು ತೊಡಗಿದಾರೋ ಆ ನಟರೆಲ್ಲ ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು. ಇದಕ್ಕೊಂದು ಉದಾಹರಣೆ ಇದೆ, ನಮ್ಮ ಪೂರ್ವಜರು ಹಾಗಿದ್ದರು ಅಂತ.
ಹ್ಮ್ ಹ್ಮ್
ನನ್ನ ಬಾಲ್ಯದಲ್ಲಿ ನಾನು ಗಮನಿಸಿದ್ದು Keremane Shivarama Hegde ಅಂತ, ಬಡಗುತಿಟ್ಟಿನ Yakshagana ರಂಗಭೂಮಿಯ ಒಂದು ಮೇರು ಕಲಾವಿದ.
ಹ್ಮ್ ಹೌದು.
ಕಾಲದಲ್ಲಿ ಸಂಪರ್ಕ ಇಲ್ಲ, ಸಾಧನ ಸಂಪದ ಇಲ್ಲ. ಅಂಥ ಕಾಲದಲ್ಲಿ ಆ ಕಲೆಯ ಒಂದು ವೈಭವವನ್ನು ನಿಜವಾದ ಕಲಾಯಾತ್ರೆಯಲ್ಲಿ ಎಲ್ಲರನ್ನೂ ಕೂಡಿಸಿಕೊಂಡು ಹೋದಂಥ ಒಬ್ಬ ಅದ್ಭುತ ಕಲಾವಿದರವರು. ಅವರ ಒಂದು ಕಲಾ ಒಂದು ಪ್ರದರ್ಶನವನ್ನು ನಾನು ಉದಾಹರಿಸಿ ಇದನ್ನು ಹೇಳ್ತೇನೆ. ಅವರಿಗೆ ಆ ಅಭ್ಯಾಸ ಇತ್ತು.
ಹ್ಮ್
ಎಲ್ಲ ದಿವಸವೂ ಅವರು ಹೆಚ್ಚು ಪರಿಶ್ರಮದಿಂದ ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇರಲಿಲ್ಲ. ಅದು ಅವರ ಶೈಲಿ ಹಾಗೆ.
ಹ್ಮ್ ಹ್ಮ್ ಹ್ಮ್
ಯಾವತ್ತು ಅವರಿಗೆ ವಿಶಿಷ್ಟವಾದ ಉತ್ಸಾಹ ಬಂತು, ಅವತ್ತು ಕಲೆಯ ಪರಾಕಾಷ್ಠೆ ಆಗಿಬಿಡ್ತಿದ್ರು ಅವರು.
ಹ್ಮ್ ಹ್ಮ್
ತುಟ್ಟ ತುದಿಗೆ ಹೋಗಿ ನಿಂತ್ಕೊಂಡ್ಬಿಡ್ತಿದ್ರು ಅವರು. ಉತ್ಸಾಹ ಇರದೇ ಇದ್ದರೆ ಸಾಮಾನ್ಯವಾಗಿ ನಿರ್ವಾಹ ಮಾಡ್ಕೊಂಡು ಹೋಗೋರು.
ಹೌದು.
ಬಂದ ಪ್ರೇಕ್ಷಕರಿಗೂ ಅದು ಅಭ್ಯಾಸ ಆಗಿತ್ತು. ಇವತ್ತು ಶಿವರಾಮ್ ಹೆಗಡೆ ಅವರು ಏನೂ ದುಡಿಲಿಲ್ಲ, ಇವತ್ತು ಬೆವರು ಹರಿಸಲಿಲ್ಲ, ಇವತ್ತು ನಮಗೆಲ್ಲ ವಂಚನೆ ಮಾಡಿದರು, ನಾವು ಕೊಟ್ಟ ಹಣ ವ್ಯರ್ಥ, ಹೀಗೆಲ್ಲ ಪ್ರೇಕ್ಷಕರು ಕಲಾವಿದನ ಬಗ್ಗೆ ಮಾತಾಡ್ತಿದ್ರು.
ಕಲಾವಿದನಿಗೆ ಪ್ರೇರಣೆ ಅನ್ನೋದು ಎಷ್ಟು ಮುಖ್ಯ ಅಂತ ಅನಿಸುತ್ತೆ.
ಆ ಪ್ರೇರಣೆ ಮುಖ್ಯ ಮತ್ತು ಶಿಕ್ಷಣ ನಮಗೆ ಎರಡು ಅಂಶ ಬಹಳ ಮುಖ್ಯವಾದ್ದು.
ಹೌದು ಹೌದು ಹೌದು.
ಅವರು ಏನು ಮಾಡೋರು ಅಂದರೆ, ಅಪೂರ್ವವಾದ ಅಭಿನಯವನ್ನು ಆ ಕ್ಷಣದಲ್ಲಿ ಸ್ಫುರಿಸಿದಾಗ ಮಾಡುವಾಗ ಒಂದು ಸಿದ್ಧತೆ ಮಾಡ್ಕೊಳ್ಳೋರು.
ಹ್ಮ್ ಹ್ಮ್
ನಾನು ನನ್ನ ಕೌಮಾರ ವಯಸ್ಸಿನಲ್ಲಿ ಅದು ಆ ಪ್ರದರ್ಶನವನ್ನು ಕಂಡವನು, ಆಗಲೇ ಅದನ್ನು ಗುರುತಿಸಿದವನು. ನನಗೆ ಇದೊಂದು ಈ ರೀತಿಯ ಸಿದ್ಧತೆ ಬೇಕು ಅಂತ.
ಹ್ಮ್ ಹ್ಮ್
ಈಗ Yakshagana ಬಯಲಾಟ, ಬಯಲಾಟ ಅಂದರೆ ಮೂರು ಕಡೆಯಲ್ಲೂ ಪ್ರೇಕ್ಷಕರು ಕುಳಿತುಕೊಳ್ತಾಯಿದ್ರು.
ಹ್ಮ್ ಹೌದು.
ಹಿಂದುಗಡೆ ಯವನಿಕ ತೆರೆ ಮಾತ್ರ ಇರ್ತಿತ್ತು, ಅದರಲ್ಲಿ ಬಂದು ಪ್ರದರ್ಶನ ಕೊಡಬೇಕಾಗಿತ್ತು.
ಹೌದು.
ಮೂರು ಕಡೆ ಇರೋದರಿಂದ ಅವರು ಮೊಟ್ಟ ಮೊದಲು ಭಸ್ಮಾಸುರನ ಪಾತ್ರ, ಅವರು ಭಸ್ಮಾಸುರ ಮೋಹಿನಿಯಲ್ಲಿ ಅಪೂರ್ವವಾಗಿ ಅಪರೂಪಕ್ಕೆ ಭಸ್ಮಾಸುರನ್ನು ಮಾಡಿದರು.
ಹ್ಮ್
ಅವರು ಯಾವಾಗಲೂ ಈಶ್ವರನ ಪಾತ್ರವನ್ನು ಮಾಡೋರು.
ಹ್ಮ್ ಹ್ಮ್ ಹ್ಮ್
ಭಸ್ಮಾಸುರನ ಪಾತ್ರವನ್ನು ಮಾಡಿದವರು ಅಲ್ಲಿ ಒಂದು ಪದ್ಯ ಬರ್ತದೆ,
ಹ್ಮ್
ಬೂದಿಯನ್ನು ಹೊರುವ ಉದ್ಯೋಗವನ್ನು ಶಿವನೇ ಕೊಟ್ಟ ಅಂತ.
ಹ್ಮ್ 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 ಹ್ಮ್
ಗಮನಿಸಬೇಕು, ಕೈಲಾಸದ ಅಧಿಪತಿ ಶಂಕರ ಎಸೆದ ಕಲ್ಲಿನಿಂದ ಹುಟ್ಟಿದ ಭಸ್ಮಾಸುರ.
ಹೌದು ಹೌದು
ಅವನಿಗೆ ಹಸಿವೆ ಮಾತ್ರ ಇತ್ತು, ಅಜ್ಞಾನ ಇತ್ತು.
ಹೌದು.
ಅವನು ಶಿವನಲ್ಲಿಯೇ ಜ್ಞಾನವನ್ನು ಪಡ್ಕೊಂಡ, ಭಾಷೆಯನ್ನು ಕಲಿತ, ಉದ್ಯೋಗ ಮಾಡಬೇಕು ಅಂತ ಬಂದಾಗ ಬೂದಿ ಹೊರು ಅಂತ ಹೇಳಿದರು. ಆಗ ಪಕ್ಕದಲ್ಲಿರುವ ಪಾರ್ವತಿ ಹೇಳಿದ್ದು ಬೂದಿಯನ್ನೇ ಹೊರ್ತಾ ಇರು ಅಂತ.
ಹ್ಮ್
ಆ ಮಾತು ಚುಚ್ಚಿತು. ಚುಚ್ಚಿದಾಗ ನಾನು ಬೂದಿಯನ್ನು ಹೊತ್ತರೆ ಅಪ್ಪನಿಗೆ ಸಂತೋಷ ಆಗತ್ತೆ, ಆದರೆ ಪಕ್ಕದಲ್ಲಿರುವ ತಾಯಿ, ಹಡೆಯದ ತಾಯಿ ಹೇಳಿದ ಮಾತು, ಹಡೆಯದ ತಾಯಿ ಹೇಳಿದ ಮಾತು ಬೂದಿಯನ್ನೇ ಹೊರ್ತಾ ಇರು ಅಂತ.
ಹ್ಮ್
ಅಲ್ಲಿಂದ ಅವರಲ್ಲಿ ಒಂದು ಪ್ರತಿಭಟನೆ ಪ್ರಾರಂಭ ಆಯಿತು. ಪ್ರತಿಭಟನೆ ಮಾಡೋದಾದರೂ ಯಾರಲ್ಲಿ? ಜಗತ್ಪತಿಯಾದ ಪರಶಿವನಲ್ಲಿ ಪ್ರತಿಭಟನೆ ಮಾಡಬೇಕು.
ಹೌದು. <chuckles>
ಸಾಧ್ಯವಾದು? ಸಾಧ್ಯವಲ್ಲ. ಆದರೆ ಇವನಿಗೆ ಅದು ಬೇಕಾಗಿದೆ.
ಹ್ಮ್
ಅದಕ್ಕೆ ತಾನು ಏನು ಮಾಡಬೇಕು ಅಂತಂದರೆ ಮೋಸ ಮಾಡಬೇಕು. ಆ ಮೋಸಕ್ಕೆ ಅಣಿಯಾಗುವ ಭಸ್ಮಾಸುರನ ಒಂದು ಅಭಿನಯ ಮಾಡಬೇಕಾಗಿದೆ.
ಆ
ಅವರಿಗೊಂದು ಅಪೂರ್ವವಾದ ಸ್ಫುರಣೆ ಆಗಿದೆ ಅಂತ ಕಾಣುತ್ತೆ. ಬಂದು ಏನು ಮಾಡಿದ್ರು ಅಂದರೆ ಶ್ ಅಂತಂದರು.
ಹ್ಮ್
ಎಲ್ಲ ಮಕ್ಕಳೆಲ್ಲ ಅಲರ್ಟ್ ಆದರು, ದೊಡ್ಡವರೆಲ್ಲ ಸರಿಯಾಗಿ ಕೂತ್ಕೊಂಡ್ರು.
ಹ್ಮ್
ಮತ್ತು ಎದುರುಗಡೆ ಬಂದು ಶ್ ಅಂತ ಹೀಗೆ ಸುತ್ತಕೊಂಡು ಬಂದರು.
ಹ್ಮ್
ಒಂದು ರಾಕ್ಷಸ ವೇಷದಲ್ಲಿ ಒಳ್ಳೆಯ ಆಹಾರ್ಯ ಮತ್ತು ಅದ್ಭುತವಾದ ಅವರ ಕಣ್ಣು, ಅವರ ಆಂಗಿಕ ಅಭಿನಯದಲ್ಲಿ ಮುಖ ಬಹಳ ಪ್ರಧಾನ.
ಹ್ಮ್ ಹ್ಮ್
ಆ ಮುಖದಲ್ಲಿರುವ ರೇಖೆಗಳಿಂದಲೇ ಇಂಥ ಭಾವ ಅಂತ ಗ್ರಹಿಸ್ಬೋದು. ಅಷ್ಟು ಅದ್ಭುತವಾಗಿ ಅಭಿನಯ ಮಾಡುವವರವರು ಬಂದು ಮಧ್ಯದಲ್ಲಿ ಕುಳಿತರಲ್ಲಿ.
ಹ್ಮ್
ಆಸನದಲ್ಲಿ ಕುಳಿತು ಕೈಯಲ್ಲಿ ಒಂದು ಆ ಬೂದಿ ಹೊರೋದಕ್ಕೆ ಒಂದು ಅಲ್ಯೂಮಿನಿಯಂ ಪ್ಲೇಟ್ ಅಷ್ಟೇ.
ಹ್ಮ್.
ಯಾಕೆಂದರೆ ವೇಷ ಪ್ರಧಾನವೇ ಹೊರತು Yakshagana ರಂಗಭೂಮಿಯಲ್ಲಿ ಅವರು ತರುವ ಪಾತ್ರ ಗೀತ್ರ ಇತ್ಯಾದಿ ಯಾರೂ ಗಮನಿಸ್ತಾ ಇರಲಿಲ್ಲ.
ಹೌದು ಹೌದು ಹೌದು.
ಅದರಲ್ಲಿ ಒಂದಷ್ಟು ಬೂದಿ ಇತ್ತು
ಎಷ್ಟು ಸಾಧಾರಣೀಕರಣಕ್ಕೆ ಬೇಕೋ ಅಷ್ಟು. ಹೌದು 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 ಹೌದು.
ಅಷ್ಟೇ ಮಾತ್ರ. ಅದೊಂದು ಸಾಧನ ಇದೆ ಅಂತ ಗೊತ್ತಾಗಬೇಕು. ಅದು ಒಂದು ಪ್ಲೇಟು, ಆ ಪ್ಲೇಟ್ನಲ್ಲಷ್ಟು ಬೂದಿ ಇತ್ತು.
ಹ್ಮ್
ಆ ಬೂದಿಯನ್ನು ಹೀಗೆ ಎತ್ತಿ ಹೀಗೆ ಪಟ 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 ಉದುರಿಸಿದರು.
ಹ್ಮ್ ಹ್ಮ್
ಚಂಡೆಯವನು ಅವರಿಗೆ ಬಹುಶಃ ಅಭಿನಯ ಸ್ಫುರಿಸಿದ ಕ್ಷಣ ಅದಿರಬೇಕು.
ಹ್ಮ್ ಹ್ಮ್
ಚಂಡೆಯವರು ಏನು ಮಾಡಿದ ಅಂತ ಅದು ಹೀಗೆ ಮಾಡಿದಾಗ ಗಾಳಿ ಇತ್ತಲ್ಲ, ಆ ಗಾಳಿಗೆ ಬೂದಿ ಹಾರಿತು.
ಹ್ಮ್ ಹ್ಮ್ ಹ್ಮ್
ಹಾರಿದ ತಕ್ಷಣ ಅದನ್ನು ಅನುಕರಣೆ ಮಾಡಿ ಪಟ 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 ಮಾಡಿದ ಅವನು.
ಹ್ಮ್ ಹ್ಮ್
ತಕ್ಷಣ ಕಣ್ಣನ್ನು ಆ ಬೂದಿ ಮೇಲೆ ಇಟ್ಟರು ಅವರು.
ಹ್ಮ್ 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 ಹ್ಮ್
ಗಮನಿಸಬೇಕಿದು ಅತ್ಯಂತ ಉತ್ತಮ ಅಭಿನಯವು ತಾನಾಗಿ ಪ್ರಕಟಗೊಳ್ಳುವ ಒಂದು ಸಂದರ್ಭ ಇತ್ತು. ರಾಕ್ಷಸ ವೇಷ, ಒಳ್ಳೆ ಚೆನ್ನಾಗಿ ಬರೆದ ಹುಬ್ಬುಗಳು, ಅದರ ಮಧ್ಯದಲ್ಲಿ ಹೊಳೆಯುವ ಕಣ್ಣುಗಳು, ಅದು ಗಾಳಿಯಲ್ಲಿ ಅಲೆಯಲೆಯಾಗಿ ಹರಡುವ ಬೂದಿ ಮೇಲಿತ್ತು.
ಹ್ಮ್ ಹ್ಮ್ ಹ್ಮ್. ಆಹಾ.
ಎಲ್ಲರ ಕಣ್ಣು ಅಲ್ಲಿಗೆ ಬಂತು. ಎಲ್ಲರ ಕಣ್ಣು ಬರೋದಕ್ಕಾಗಿ ಅವರು ಆ ಸಿದ್ಧತೆ ಮಾಡಿದ್ರು. ಆ ಬೂದಿ ಮತ್ತೆ ಎತ್ತಿದ್ರು, ಹೀಗೆ ಬೂದಿಯನ್ನು ಹರಡಿತು. ಹರಡುವಾಗ ಮತ್ತೆ ಅದು ಅಲೆಯಲೆಯಾಗಿ ಹರಡಿತು. ಮೂರನೆಯ ಸುತ್ತು ಆ ಬಟ್ಟಲನ್ನು ಕೆಂಗಣ್ಣಿನಿಂದ ನೋಡಿದರು. ನೋಡಿದವರೇ ಅದನ್ನು ಎತ್ತಿ ಮಗುಚಿ ಮದ್ದರೆವೆನು ಅಂತ ಹೇಳಿದರು. ಅದೇ ಪದ್ಯ, ಸದ್ದಿಲ್ಲದೆ ಮದ್ದರೆವೆನು.
ಯಪ್ಪ,
ಸದ್ದಿಲ್ಲದೆ ಎನ್ನುವುದಕ್ಕೆ ಪದ ಇಲ್ಲ, ಶಬ್ದ ಬೇಕಾಗಿಲ್ಲ. ಸದ್ದಿಲ್ಲದೆ ಎನ್ನುವುದು ಅಭಿನಯ. ಈ ಸದ್ದಿಲ್ಲದೆ ಭಸ್ಮಾಸುರನ ವ್ಯಕ್ತಿತ್ವ ಹೇಗೆ ಶಂಕರನಿಂದಲೇ ಹುಟ್ಟನ್ನು ಪಡೆದರೂ ಲೋಕಕ್ಕೆ ಅಮಂಗಲವಾದ ಮೋಸವನ್ನು ಬೆಳೆಸುವ ಕಡೆಗೆ ಹೇಗೆ ಸಿಡಿದು ಬಂತು, ಎಲ್ಲವೂ ಸದ್ದಿಲ್ಲದೆ ಆಗಿತ್ತು. ಆ ಸದ್ದಿಲ್ಲದೆ ಆ ಮದ್ದರೆವೆನು ಎನ್ನುವುದಕ್ಕೆ ಉಳಿದವರ ಈಗ ತುಂಬ ಜನ ಅಭಿನಯ ಮಾಡ್ತಾರೆ. ಅವರೆಲ್ಲ ಒಂದು ಗಂಧ ತೆಗೆದ ಹಾಗೆ, ಬೇರೆ ಮುದ್ದುಗುಂಡುಗಳನ್ನು ತೆಗೆದ ಹಾಗೆ, ಆಯುಧವನ್ನು ಹರಿತ ಮಾಡಿದ ಹಾಗೆಲ್ಲ ಅಭಿನಯ ಮಾಡ್ತಾರೆ. ಯಾವುದು ನಮಗೆ ಅಭಿನಯ ಕಾಣೋಲ್ಲ. ಆ ಬಟ್ಟಲನ್ನು, ಕೈಯಲ್ಲಿರುವ ಬಟ್ಟಲನ್ನು ಹೀಗೆ ಮಗುಚಿದ್ರಲ್ಲ, ಮಗುಚಿ ಅದರ ಮೇಲೆ ತನ್ನ ಬಲಗೈಯನ್ನು ಇಟ್ಟು ಅದನ್ನು ಮುಂದಕ್ಕೆ ಹೊಸದ್ರು, ಮದ್ದರೆವೆನು ಅಂತ. ಆ ಅಭಿನಯ ಈಗ ಕೂಡ ನನಗೆ ರೋಮಾಂಚ ಆಗ್ತದೆ.
ನೀವು ಹೇಳುದು ಕೇಳಿದ್ರೇನೆ ನನಗೆ ರೋಮಾಂಚ ಆಗ್ತದೆ ನೋಡಿದವರು.
ಅಲ್ಲಲ್ಲ, ಅದು ಅಭಿನಯ ಅಂದರೆ ಹೀಗೆ.
ಹಾ,
ಈ ಅಭಿನಯ ಈಗಲೂ ಯಾಕೆ ನನಗೆ ಕಾವ್ಯ ಆಗತ್ತೆ ಅಂತ ಕೇಳಿದರೆ, ಈಗ ಮದ್ದರಿಯೋದು ಅಂದರೆ ಇರುವ ವ್ಯವಸ್ಥೆಯನ್ನು ಪಲ್ಲಟ ಮಾಡುವುದು. ಬಟ್ಟಲನ್ನು ಮಗುಚಿದಾಗ ಪಲ್ಲಟ ಆಯಿತು.
ಹೌದು.
ಈ ಬಟ್ಟಲನ್ನು ಹೀಗೆ ಕೊಟ್ಟವನು ಶಿವ. ಶಿವನೇ ಮಾಡಿದ ವ್ಯವಸ್ಥೆಯನ್ನು ಅವನ ಭಸ್ಮಾಸುರ ಅವನ ಮಗನಾಗಿ ಪಲ್ಲಟ ಮಾಡ್ತೇನೆ ನಾನು.
ವಾಚಿಕ ಸಾತ್ವಿಕದ ಆಂಗಿಕದ ಒಂದು ಸಾಂಗತ್ಯ.
ಏನದು ಯಾವುದು ಸಂಗಮ ಸಮನ್ವಯ, ಅದು ಏನು ಪಾಕ ಬಂದಿದೆ ಅಂತ ಅದರ ಮೇಲೆ ತನ್ನ ಕೈಯನ್ನು ಇಟ್ಟು ಮದ್ದರೆವೆನು ಅಂತ.
ಆಹಾ.
ಇದು ನೋಡಿ, ಇದು ಪುರುಷ ಪ್ರಯತ್ನ, ಬಲಗೈ.
ಹಾ,
ಇದು ದೈವ, ದೈವದ ನೆಲೆಯ ಮೇಲೆ, ದೈವದ ನೆಲದ ಮೇಲೆ ಪುರುಷ ಪ್ರಯತ್ನ ಮೋಸ ಮಾಡಿದರೆ ಅದು ಮದ್ದರಿದ ಹಾಗಾಗತ್ತೆ, ಮದ್ದರೆವೆನು ಅಂತ.
ನೀವು ಸಹೃದಯರಾಗ್ಬಿಟ್ರಿ.
ಅಲ್ಲಲ್ಲ, ನನಗೆ ಮುಂದೆ ಏನೂ ಕಾಣಲಿಲ್ಲ, ಮುಂದೆ ಅವ್ರು ಏನು ಮಾಡಿದ್ರು ಅಂತ ನೆನಪಿಲ್ಲ.
ಹಿಂದಿಂದೇನೂ ನೆನಪಿಲ್ಲ. ಇದನ್ನು ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ. ಅಭಿನಯ ಅಂದರೆ ಹೀಗಿರಬೇಕು, ಹೀಗಿದ್ದರೆ ಒಂದು ಅಭಿನಯವೇ ಇಡೀ ಪ್ರಸಂಗ ಆಗತ್ತೆ, ಒಂದು ಅಭಿನಯವೇ ಇಡೀ ಪಾತ್ರ ಆಗತ್ತೆ, ಒಂದು ಅಭಿನಯವೇ ರಸ ಆಶ್ರಯವಾಗತ್ತೆ. ಆಶ್ರಯವಾದಂತಹ ಒಂದು ಅಭಿನಯ ರಸಾಶ್ರಯವಾಗತ್ತೆ.
ಆಹಾ, ಹಾಗಾದ್ರೆ ಕಲಾವಿದನೇ ಸಹೃದಯನನ್ನ ತರಬೇತಿ ಮಾಡಬೇಕು.
ಆದ್ದರಿಂದ ತಯಾರು ಮಾಡಬೇಕು. ಅವತ್ತು ನೋಡಿದ ಪ್ರೇಕ್ಷಕರೆಲ್ಲ ನನ್ನ ಹಾಗೆ ಒಂದು ಅನುಭವವನ್ನು ಪಡ್ಕೊಂಡಿದ್ದಾರೆ.
ಮನೋಜ್ಞ
ಇದು ನಿಂತು ಕೂಗಾಡಿದರು, ಕೈಯಲ್ಲಿರೋದನ್ನೆಲ್ಲ ಕಿತ್ತು ಎಸೆದ್ರು. ರಾಮಾಯಣದಲ್ಲಿ ಬರುತ್ತೆ, ರಾಮಾಯಣ ಕಾವ್ಯವನ್ನು ಓದ್ಕೊಂಡು ಬಂದಾಗ ಋಷಿಗಳು ಒಬ್ಬ ಕಮಂಡಲು ಕೊಟ್ಟನಂತೆ, ಒಬ್ಬ ದಂಡವನ್ನು ಕೊಟ್ಟನಂತೆ, ಕೊನೆಗೆ ಒಬ್ಬನಿಗೆ ಕೊಡ್ಲಿಕ್ಕೇನೂ ಇಲ್ಲ, ತನ್ನ ಕೌಪೀನವನ್ನು ಬಿಚ್ಚಿಕೊಟ್ಟ ಅಂತ.
ಭರತನಲ್ಲೂ ಬರುತ್ತಲ್ಲ.
ಅದೆಲ್ಲ ಸಾಧ್ಯ ಸಂಭವ. ಆದ್ದರಿಂದ ಅಭಿನಯವನ್ನು ಕಾವ್ಯವಾಗಿಸುವ ಕವಿ ಪ್ರತಿಭೆಯ ಮಹಾನಟ ಶಿವರಾಮ ಹೆಗಡೆಯವರು. ನಾವು ಅವರನ್ನು ಯಾಕೆ ನೆನಪು ಮಾಡ್ಕೊಳ್ಬೇಕು ಅಂದರೆ, ಲಾಕ್ಷಣಿಕರು ಎಲ್ಲಿಗೆ ಹೋಗಿ ತಲುಪ್ತಾರೋ ಅದನ್ನು ಪ್ರಯೋಗದಿಂದ ತಲುಪಬಲ್ಲ ಕಲಾಯೋಗಿಗಳಾಗಿರ್ತಾರೆ. ಹೇಗೆ ನಾವು ಗಮನಿಸಬೇಕು, ಇಂದು ಅನೇಕ ಅಪಾಯಗಳಿದೆ. ಪ್ರೇಕ್ಷಕರ ಅಭಿರುಚಿಯನ್ನು ಇವತ್ತು ಸಂಘಟಕರು ತಿದ್ದುತ್ತಾ ಇದ್ದಾರೆ.
ನಿಜ
ಪ್ರೇಕ್ಷಕರ ಅಭಿರುಚಿಯನ್ನು ಇವತ್ತು ರಂಗಭೂಮಿಯ ಮಾಲೀಕರು ನಿರ್ಮಾಣ ಮಾಡ್ತಾ ಇದ್ದಾರೆ.
ನಿಜ,
ಪ್ರೇಕ್ಷಕರ ಅಭಿರುಚಿಯನ್ನು ಇವತ್ತು ಬೇರೆ ಬೇರೆಯವರು ತಮ್ಮ ಕೈವಾಡದಿಂದ ಚಿತ್ರಿಸ್ತಾ ಇದ್ದಾರೆ.
ಹೌದು
ಇದು ಕಲಾರಂಗಕ್ಕಾಗುವ ಅಪಾಯವೇ. ನಿಜವಾಗಿ ಪ್ರೇಕ್ಷಕರನ್ನು ಸಿದ್ಧಪಡಿಸುವ ಒಂದು ಪ್ರಾಮಾಣಿಕವಾದ ಹೊಣೆಗಾರಿಕೆ ಇರೋದು ನಟನಿಗೆ. ನಟನಾಗಿ ಪ್ರಯತ್ನ ಮಾಡಬೇಕು. ಅವನು ಅಭಿಮಾನಿಗಳ ಸಂಗ್ರಹ ಮಾಡುವ ಒಬ್ಬ ಕ್ಷುದ್ರ ಆಗಬಾರ್ದು, ಸಣ್ಣವನಾಗಬಾರ್ದು.
ಹೌದು. ಸಹೃದಯನನ್ನು ರೂಪುಗೊಳಿಸಬೇಕು ಅಂತಂದ್ರೆ ಈ ನಟ ಸುಹೃದಯನೇ ಆಗಿರ್ಬೇಕು.
ಹೌದು, ಸಹೃದಯ ಆಗಿರಬೇಕು. ಮತ್ತು ಅವರಿಗೆ ಏನು ಬೇಕೋ ಅವರಿಗೆ ನೀವು ಇದನ್ನು ಅಪೇಕ್ಷೆ ಪಡಿ ಅಂತ.
ಹೌದು, ಇಂಥದ್ದನ್ನು ಅಪೇಕ್ಷೆ ಪಡಿ ಅಂತ.
ಈಗ ಮಗು ಹಾಲು ಕುಡಿಬೇಕು ಅಂದರೆ ಹುಟ್ಟಿದ ತಕ್ಷಣ ಕುಡಿಯೋಕೆ ಗೊತ್ತಾಗೋಲ್ಲ.
ಹೌದು ಹೌದು
ಆಗ ಅಲ್ಲಿರುವ ಧಾತ್ರಿ ದಾದಿಯಾದವಳು ಕೈ ಎಣ್ಣೆಯನ್ನು ತೆಗೆದು ಅಥವಾ ಒಂದು ಜೇನುತುಪ್ಪವನ್ನು ತಗೊಂಡು ಮಗುವಿನ ನಾಲಿಗೆಗೆ ತಗಲಿಸ್ತಾಳೆ.
ಹೌದು ಹೌದು,
ಮೊದಲು ಹೊರಗಡೆಯಿಂದ ಅವರಿಗೆ ಒಂದು ಶಿಕ್ಷಣ ಆಗಬೇಕು.
ನಿಜ,
ಆಗ ಮೆಲ್ಲಗೆ ಚಪ್ಪರಿಸುವ ಮಗು ಸ್ತನ್ಯವನ್ನು ಕುಡಿಯೋದಕ್ಕೆ ಪ್ರಾರಂಭ ಮಾಡುತ್ತೆ.
ಹೌದು ಹೌದು ಹೌದು
ಆವಾಗ ಮೊದಲನೇ ಪ್ರಯತ್ನ ಧಾತ್ರಿ ದಾದಿಯಾದವಳು ಮಾಡದೇ ಇದ್ದರೆ ಈ ತಾಯಿಯ ಮಗುವಾಗ ಅದು ಬೆಳೀತಿರಲಿಲ್ಲ.
ಹೌದು.
ಆದ್ದರಿಂದ ಕಲಾಮಾತೆಯ ಮಕ್ಕಳಾಗಿ ಅವರು ಬೆಳಿಬೇಕು ಅಂತಂದರೆ ದಾದಿಯ ಧಾತ್ರಿಯ ಸ್ಥಾನದಲ್ಲಿರುವ ಕಲಾವಿದ ನಟ ಅವರನ್ನು ಬೆಳೆಸಬೇಕು.
ಅಭ್ಯಾಸ ಅವನಿಗೂ ಬೇಕು, ಇವನಿಗೂ ಬೇಕು, ಇವರಿಂದ ಇವರಿಗೆ, ಇವರಿಂದ ಇವರಿಗೆ.
ಇವರಿಂದ ಇವರಿಗೆ ಹಾಗೆ ಅವಲಂಬನೆ ಆಶ್ರಯ ಬೇಕು.
ಹೌದು, ಬಹಳ ಚೆನ್ನಾಗಿದೆ.
ಆ ರೀತಿಯಾಗಿದೆ.
ಬಹಳ ಸೊಗಸಾಗಿ ಸಂಚಿಕೆಯನ್ನ ನಡೆಸ್ಕೊಟ್ರು. ಮತ್ತೊಂದು ಸಂಚಿಕೆಯಲ್ಲಿ ಅವರನ್ನ ನಾವು ಭೇಟಿಯಾಗೋಣ. ನಿಮಗೆ ಮತ್ತೊಮ್ಮೆ ಅಭಿವಾದನೆಗಳು, ನಮಸ್ಕಾರಗಳು.
ನಮಸ್ಕಾರ.
ವೀಕ್ಷಕರೇ, ಕೇಳಿದ್ರಲ್ಲ, ನಿಮಗಿಷ್ಟ ಆಯ್ತೆಂದು ನಂಬ್ತೇನೆ. ಹಾಗಿದ್ರೆ ತಡ ಯಾಕೆ? ನಿಮ್ಮ ಪ್ರತಿಕ್ರಿಯೆಗಳನ್ನು ನಮ್ಮ ಜಾಲತಾಣದಲ್ಲಿ ದಾಖಲಿಸಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಿಮ್ಮ ಪ್ರೀತಿಪೂರ್ವಕವಾದಂತಹ ಹಾರೈಕೆ, ಹಾಗೆಯೇ ಅಭಿಮಾನಪೂರ್ವಕವಾದಂತಹ ಮೆಚ್ಚುಗೆಯ ನುಡಿಗಳು, ಹಾಗೆ ವಿಮರ್ಶೆಯ ನುಡಿಗಳು ಕೂಡ ನಮಗೆ ಬೇಕು. ಅದನ್ನು ಬರೀತಿರಲ್ಲ. ಹಾಗೆಯೇ www.noopurabhramari.comನಲ್ಲಿ ಹಲವು ವಿಚಾರ ವಿಮರ್ಶೆಗಳು ನಿಮಗಾಗಿ ಕಾದುಕೋತಿವೆ. ನಮ್ಮಲ್ಲಿ ಈ ವಿಷಯಕ್ಕೆ ನಿಷ್ಠವಾದಂತಹ, ಅಂದರೆ Natyashastra ಕ್ಕೆ ಬದ್ಧವಾದಂತಹ ಹಲವು ಕೋರ್ಸ್ಗಳಿದೆ, ಇಂಟರ್ನ್ಶಿಪ್, ಫೆಲೋಶಿಪ್ಗಳಿದೆ, ಪುಸ್ತಕಗಳು ಕೂಡ ಲಭ್ಯ ಇದೆ. ಅದನ್ನು ಕೂಡ ನೀವು ಪರಾಮರ್ಶೆ ಮಾಡಬಹುದು. ನಮಸ್ಕಾರ, ಸಿಗೋಣ.
ಚೇತಪ್ರಸಾದಸದನಂ ವಸತಿಂ ಸುವಾಚಾ ಸದ್ವೃತ್ತದರ್ಶನತಲಂ ರಸವರ್ತ್ಮಗಮ್ಯಂ ಲೋಕಪ್ರಸಿದ್ಧ ಪುರುಷಾರ್ಥವಿಹಾರಭೂಮಿಂ. ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.